ಮಸ್ಕಿಯಲ್ಲಿ ನಡೆಯಲಿರುವ ಶ್ರೀ ಮಹರ್ಷಿ ಭಗೀರಥ ಜಯಂತ್ಯೋತ್ಸವ, ನೂತನ ಶ್ರೀ ಭಗೀರಥ ಮಹರ್ಷಿ ಸರ್ಕಲ್ ಉದ್ಘಾಟನೆ ಪೂಜೆ ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಸಮಯ ಒಂಬತ್ತು ಗಂಟೆಗೆ ಕುಂಭ ಕಳಸದೊಂದಿಗೆ ಬೃಹತ್ ಮೆರವಣಿಗೆ ನಡೆಯುವುದು. ಸ್ಥಳ ಮುದುಗಲ್ ಕ್ರಾಸ್ ಹತ್ತಿರ ಶ್ರೀ ಆಂಜನೇಯ ದೇವಸ್ಥಾನ. ಸ್ವಾಗತ ಕೋರುವವರು ಮಸ್ಕಿ ತಾಲೂಕಿನ ಶ್ರೀ ಭಗೀರಥ ಉಪ್ಪಾರ ಸಮಾಜ ಸೇವಾ ಸಂಘ, ಮಸ್ಕಿ, ರಾಯಚೂರು ಜಿಲ್ಲೆ, ಮಸ್ಕಿ ತಾಲೂಕು.
ಭುವಿಗೆ ಎಂದು ಗಂಗೆಯ ತಂದ, ಶರಣು ನಿನಗೆ ಭಗೀರಥ ತಂದೆ. ಭುವಿಗೆ ಎಂದು ಗಂಗೆಯ ತಂದ, ಶರಣು ನಿನಗೆ ಭಗೀರಥ ತಂದೆ. ಬಂದೆಯ ನೀ ಬಂದೆಯ ಗಂಗೆಯ ಜೊತೆಗೆ, ನಿನಗೆ ಶರಣು ಪ್ರಭುವೇ ಶರಣಾರ್ಥಿ ಶರಣಾರ್ಥಿ. ಋಷಿ ಮುನಿಯೇ.